ಈ ದಿನದ ಪ್ರಮುಖ ಸುದ್ದಿಗಳು.
Myanmar scam ಬಲೆಗೆ ಸಿಲುಕಿದ ಐನೂರ ಭಾರತೀಯರು ಥೈಲ್ಯಾಂಡ್ನಲ್ಲಿ ತಾತ್ಕಾಲಿಕ ಆಶ್ರಯ, ಭಾರತ ಸರ್ಕಾರ ರಕ್ಷಣೆಗೆ ಸಿದ್ಧ. ಮ್ಯಾನ್ಮಾರ್ನ ಮಾವಡ್ಡಿಯ ಸೈಬರ್ ವಂಚನೆ ಕೇಂದ್ರಗಳಿಂದ ತಪ್ಪಿಸಿಕೊಂಡ ಸುಮಾರು ಐನೂರ ಭಾರತೀಯರು ಥೈಲ್ಯಾಂಡ್ನ ಮೇ ಸಾಟ್ ಪಟ್ಟಣದಲ್ಲಿ ಸಿಲುಕಿದ್ದಾರೆ. ಇವರಲ್ಲಿ ಬಹುತೇಕರು ಸೈಬರ್ ವಂಚನೆ ಗ್ಯಾಂಗ್ಗಳ ಬಲೆಗೆ ಸಿಕ್ಕಿದ್ದರೆಂದು ವರದಿಯಾಗಿದೆ. ಭಾರತ, ಥೈ ಸರ್ಕಾರಗಳು ಒಟ್ಟಿಗೆ ಕಾರ್ಯಾಚರಣೆ ನಡೆಸುತ್ತಿದ್ದು, ಭಾರತದ ರಾಯಭಾರಿ ನಗೇಶ್ ಸಿಂಗ್ ಅವರು ಥೈ ಅಧಿಕಾರಿಗಳನ್ನು ಭೇಟಿ ಮಾಡಿ ಶೀಘ್ರ ರಿಪ್ಯಾಟ್ರಿಯೇಷನ್ಗೆ ಮಾತುಕತೆ ನಡೆಸಿದ್ದಾರೆ. ಭಾರತ ಸರ್ಕಾರ ವಿಶೇಷ ವಿಮಾನ ಕಳುಹಿಸುವ ಯೋಜನೆ ಮಾಡಿಕೊಂಡಿದ್ದು, ಕಾನೂನು ಪ್ರಕ್ರಿಯೆ ಪೂರ್ಣವಾದ ಬಳಿಕ ಎಲ್ಲರನ್ನೂ ಕರೆಸಿಕೊಳ್ಳುವ ವಿಶ್ವಾಸ ವ್ಯಕ್ತವಾಗಿದೆ ಎಂದು the new Indian ಎಕ್ಸ್ಪ್ರೆಸ್ನಲ್ಲಿ ವರದಿ ಮಾಡಲಾಗಿದೆ. ಕಾನೂನು ಕಾಪಾಡುವವರು ಕಾನೂನು ಒಡೆಯುತ್ತಾರಾ? ಎಂಪಿ ಮಹಿಳಾ DySP ಫ್ರೆಂಡ್ ಮನೆಯಿಂದ ಎರಡು ಲಕ್ಷ ಕಳ್ಳತನ, ಸಿಸಿಟಿವಿ ಸತ್ಯ ಬಹಿರಂಗ. ಭೋಪಾಲಿನಲ್ಲಿ ನಂಬಲಾರದ ಘಟನೆ ಬೆಳಕಿಗೆ ಬಂದಿದೆ. ಕಾರ್ಯನಿರ್ವಹಣಾ ಮಹಿಳಾ ಡಿವೈಎಸ್ಪಿ ಕಲ್ಪನಾ ರಘುವಂಶಿ ತನ್ನ ಆಪ್ತ ಸ್ನೇಹಿತೆಯ ಮನೆಯಿಂದ ಎರಡು ಲಕ್ಷ ನಗದು ಮತ್ತು ಮೊಬೈಲ್ ಕದ್ದ ಆರೋಪಕ್ಕೆ ಸಿಲುಕಿದ್ದು ಇದೀಗ ಪರಾರಿಯಾಗಿದ್ದಾರೆ. ಮಹಾಲಕ್ಷ್ಮಿ ಪ್ಯಾರಿಸರ್ ಪ್ರದೇಶದ ಈ ಮನೆಯಲ್ಲಿ ಸುಮಾರು ಒಂದು ತಿಂಗಳ ಹಿಂದೆ ಘಟನೆ ನಡೆದಿದೆ. ಸ್ನೇಹಿತೆ ಸ್ನಾನ ಮಾಡಿ ಹೊರಬಂದಾಗ ಫೋನ್ ಕಾಣಿಸದೆ ನಗದು ಇಟ್ಟಿದ್ದ ಬ್ಯಾಗ್ ಕೂಡ ಮಾಯವಾಗಿತ್ತು. ಮನೆಯ ಬಾಗಿಲು ಸ್ವಲ್ಪ ತೆರೆದಿದ್ದರಿಂದ ಅನುಮಾನ ಹುಟ್ಟಿದೆ. ನಂತರ ಪರಿಶೀಲಿಸಿದ ಸಿಸಿಟಿವಿ ದೃಶ್ಯಗಳು ಎಲ್ಲವನ್ನೂ ಸ್ಪಷ್ಟಪಡಿಸಿದೆ. ಸಿಸಿಟಿವಿನಲ್ಲಿ ಕಲ್ಪನಾ ರಘುವಂಶಿ ಮನೆಗೆ ಪ್ರವೇಶಿಸಿ ಕೆಲವೇ ಕ್ಷಣಗಳಲ್ಲಿ ಹಣದ ಕಟ್ಟೆಗಳು ಕೈಯಲ್ಲಿ ಹಿಡಿದು ಹೊರಬರುವ ದೃಶ್ಯಗಳು ದಾಖಲಾಗಿವೆ. ಫೋನ್ ಪೊಲೀಸರು ವಶಪಡಿಸಿಕೊಂಡರೂ ಡಿವೈಎಸ್ಪಿ ಮತ್ತು ಎರಡು ಲಕ್ಷ ನಗದು ಇನ್ನೂ ಪತ್ತೆಯಾಗಿಲ್ಲ. ಪ್ರಕರಣ ಜಹಾಂಗೀರಾಬಾದ್ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಲಾಗಿದೆ. ಎಎಸ್ಪಿ ಬಿಟ್ಟು ಶರ್ಮಾ ಅವರ ಪ್ರಕಾರ ರಘುವಂಶಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಆದರೆ ಅವರು ಕಾಣೆಯಾಗಿದ್ದಾರೆ. ಇದೇ ವೇಳೆ ಪೊಲೀಸ್ ಮಹಾನಿರ್ದೇಶನಾಲಯದಿಂದ ಬಂದ ಮಾಹಿತಿಯಂತೆ ಅವರು ಸುಮಾರು ಒಂದು ವರ್ಷದಿಂದ ಕರ್ತವ್ಯಕ್ಕೆ ಹಾಜರಾಗದೆ ಇಲಾಖಾ ತನಿಖೆ ಎದುರಿಸುತ್ತಿದ್ದರು. ಪದವಿ ಇಳಿಕೆಗೆ ಶಿಫಾರಸು ಕೂಡ ಸಾಧ್ಯತೆಯಿದೆ. ಇದರೊಂದಿಗೆ ಇದು ಎಂಪಿ ಪೊಲೀಸರಿಗೆ ಮೂರನೇ ದೊಡ್ಡ ವಿವಾದ. ಸಿಯೋನಿ ಜಿಲ್ಲೆಯಲ್ಲಿ ಎಸ್ಡಿಒಪಿ ಸೇರಿ ಹನ್ನೊಂದು ಪೊಲೀಸರನ್ನು ಹವಾಲಾ ಹಣ ದೋಚಿದ ಆರೋಪದಲ್ಲಿ ಬಂಧಿಸಿದ್ದರು. ಮತ್ತೊಂದು ಪ್ರಕರಣದಲ್ಲಿ ಭೋಪಾಲ್ನಲ್ಲೇ ಇಬ್ಬರು ಕಾನ್ಸ್ಟೇಬಲ್ಗಳು ಎಂಜಿನಿಯರಿಂಗ್ ವಿದ್ಯಾರ್ಥಿಯನ್ನು ಕೊಲೆ ಮಾಡಿದ ಪ್ರಕರಣದಲ್ಲಿ ಸಿಕ್ಕಿಬಿದ್ದಿದ್ದರು. ಜನರ ಸುರಕ್ಷತೆ ರಕ್ಷಿಸಬೇಕಾದ ಪೊಲೀಸರು ಪದೇ ಪದೇ ವಿವಾದಗಳಲ್ಲಿ ಸಿಲುಕುತ್ತಿರುವುದು ಚಿಂತಾಜನಕ. ಪೊಲೀಸ್ ಇಲಾಖೆಯು ಈಗ ಗಂಭೀರ ಆತ್ಮಪರಿಶೀಲನೆ ಮಾಡುವ ಅಗತ್ಯವಿದೆ.
ಸಾಗರ ಗಡಿಯಲ್ಲ, ಅವಕಾಶದ ದ್ವಾರ. ಶಿವಾಜಿ ಮಹಾರಾಜರ ದೃಷ್ಟಿ ನೆನೆದು ಭಾರತದ ಸಮುದ್ರಪಥದಲ್ಲಿ ಮಹಾ ಸುಧಾರಣೆ, ಪ್ರಧಾನಿ ಮೋದಿ. ಮುಂಬೈನಲ್ಲಿ ನಡೆದ ಮ್ಯಾರಿಟೈಮ್ ಲೀಡರ್ಸ್ ಕಾನ್ಕ್ಲೇವ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಾರತದ ಸಮುದ್ರ ವಾಣಿಜ್ಯ ಭವಿಷ್ಯದ ಮಹಾ ದೃಷ್ಟಿಕೋನವನ್ನು ಅನಾವರಣಗೊಳಿಸಿದರು. ಎಂಬತ್ತೈದು ದೇಶಗಳ ಸಿಇಒಗಳು, ನೀತಿ ನಿರ್ಮಾಣಕಾರರು, ಸ್ಟಾರ್ಟ್ಅಪ್ಗಳು ಹಾಗೂ ಶಿಪ್ಪಿಂಗ್ ದಿಗ್ಗಜರು ಭಾಗವಹಿಸಿದ ಈ ವೇದಿಕೆಯಲ್ಲಿ ಇಪ್ಪತ್ತೊಂದು ನೇ ಶತಮಾನಕ್ಕೆ ತಕ್ಕ ನೂತನ ಸಾಗರ ನೀತಿಗಳೊಂದಿಗೆ ಭಾರತ ಜಾಗತಿಕ ವೇದಿಕೆಯಲ್ಲಿ ಶಕ್ತಿ ಪಡೆಯುತ್ತಿದೆ ಎಂದು ಅವರು ಹೇಳಿದರು. ಕಾಲೋನಿಯಲ್ ಯುಗದ ಶತಮಾನ ಹಳೆಯ ಶಿಪ್ಪಿಂಗ್ ಕಾನೂನುಗಳನ್ನು ರದ್ದುಗೊಳಿಸಿ ಆಧುನಿಕ ಮರ್ಚೆಂಟ್ ಶಿಪ್ಪಿಂಗ್ ಆಕ್ಟ್ ಹಾಗೂ ಕೋಸ್ಟಲ್ ಶಿಪ್ಪಿಂಗ್ ಆಕ್ಟ್ ಜಾರಿಯಾಗಿದೆ. ಪ್ರವಾಸೋದ್ಯಮ ಸ್ನೇಹಿ, ಸುರಕ್ಷಿತ ಮತ್ತು is of doing ವ್ಯಾಪಾರಕ್ಕೆ ಅನುಕೂಲಕರವಾಗಿ ದೇಶದ ಸಪ್ಲೈ ಚೈನ್ ಸುರಕ್ಷತೆ ಮತ್ತಷ್ಟು ಬಲಪಡಲಿದೆ. ಎಪ್ಪತ್ತಾರು ಸಾವಿರ ರುಪೀಸ್ ಕೋಟಿ ಮೌಲ್ಯದ ಜಾಗತಿಕ ಮಟ್ಟದ ವಧವನ್ ಬಂದರು ನಿರ್ಮಾಣಕ್ಕೆ ಚಾಲನೆ ದೊರೆಯಿತು. ಇದು ದೊಡ್ಡ ಮಟ್ಟದ ಹೂಡಿಕೆ, ಹೆಚ್ಚಿದ ಕಂಟೈನರ್ ಹ್ಯಾಂಡ್ಲಿಂಗ್ ಸಾಮರ್ಥ್ಯ ಮತ್ತು ಅಂತಾರಾಷ್ಟ್ರೀಯ ವಾಣಿಜ್ಯಕ್ಕೆ ಹೊಸ ಮಾರ್ಗವನ್ನು ನೀಡಲಿದೆ. ಇದರ ಜೊತೆಗೆ ಪ್ರಮುಖ ಬಂದರುಗಳ ಸಾಮರ್ಥ್ಯವನ್ನು ನಾಲ್ಕು ಪಟ್ಟು ಹೆಚ್ಚಿಸುವ ಗುರಿ, ಒಂದು ನೂರು ಪರ್ಸೆಂಟ್ ಎಫ್ಡಿಐ ಅನುಮತಿ ಹಾಗೂ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವ ಮೂಲಕ Make in India, Make for the World ಅಭಿಯಾನಕ್ಕೆ ಹೊಸ ವೇಗ ಸಿಗಲಿದೆ. ವಿಜಿಂಜಂನಲ್ಲಿ ಭಾರತದ ಮೊದಲ ಆಳ ಸಮುದ್ರ ಟ್ರಾನ್ಸ್ಶಿಪ್ಮೆಂಟ್ ಹಬ್ ಶುಭಾರಂಭಗೊಂಡಿದ್ದು, ವಿಶ್ವದ ಅತಿ ದೊಡ್ಡ ಕಂಟೈನರ್ ಹಡಗು ಇಲ್ಲಿ ಮಾಡಿರುವುದು ದೇಶಕ್ಕೆ ಹೆಮ್ಮೆ. ಎರಡು ಸಾವಿರ ಇಪ್ಪತ್ನಾಲ್ಕು ಅ ಇಪ್ಪತ್ತೈದರಲ್ಲಿ ದಾಖಲೆ ಮಟ್ಟದ ಕಾರ್ಗೋ ಹ್ಯಾಂಡ್ಲಿಂಗ್ ನಡೆದಿದೆ. ಕಂಡ್ಲಾ ಬಂದರಿನಲ್ಲಿ ದೇಶದ ಮೊದಲ ಮೆಗಾವಾಟ್ ಆಧಾರಿತ ಹಸಿರು ಹೈಡ್ರೋಜನ್ ಘಟಕ ಕಾರ್ಯನಿರ್ವಹಿಸುತ್ತಿದೆ. ಜೆಎನ್ಪಿಟಿನಲ್ಲಿ ಭರತ್ ಮುಂಬೈ ಕಂಟೈನರ್ ಟರ್ಮಿನಲ್ ಹಂತ ಎರಡು ಆರಂಭಗೊಂಡು, ಇದು ಈಗ ದೇಶದ ಅತಿ ದೊಡ್ಡ ಕಂಟೈನರ್ ಬಂದರಾಗಿ ಬೆಳಗುತ್ತಿದೆ. One nation, one port process ಮೂಲಕ ಪೇಪರ್ವರ್ಕ್ ಕಡಿಮೆ, ಒಂದೇ ರೀತಿಯ ವ್ಯವಸ್ಥೆ, ವೇಗದ ವಾಣಿಜ್ಯ ಮತ್ತು ಕಡಿಮೆ ವಿಳಂಬಕ್ಕೆ ದಾರಿ. ಪ್ರಧಾನಿ ಮೋದಿ ಹೇಳುವಂತೆ, ಸಮುದ್ರ ಗಡಿ ಅಲ್ಲ, ಅವಕಾಶದ ದ್ವಾರ. ಇಂದು ಭಾರತ ಜಗತ್ತಿನ ವಾಣಿಜ್ಯ ಮಾರ್ಗಗಳಲ್ಲಿ ಬೆಳಕಿನ ದೀಪವಾಗಿ ಮಿಂಚುತ್ತಿದೆ.
ಭಾಷೆ ಅಡ್ಡಿಯಲ್ಲ, ಅವಕಾಶ. ಭಾರತದ ಎಚ್ಚರದ ಹೆಜ್ಜೆ. ಉನ್ನತ ಶಿಕ್ಷಣ ಎಲ್ಲ ಇಪ್ಪತ್ತೆರಡು ಭಾರತೀಯ ಭಾಷೆಗಳಲ್ಲಿ, ಶಿಕ್ಷಣ ಸಚಿವಾಲಯ ಮಹತ್ವದ ವಿಮರ್ಶೆ. ಭಾರತದ ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಮಹತ್ವದ ಪರಿವರ್ತನೆಗೆ ವೇಗ ಸಿಕ್ಕಿದೆ. ದೆಹಲಿಯಲ್ಲಿ ನಡೆದ ಪ್ರಮುಖ ಸಭೆಯಲ್ಲಿ Bharatiya Bhasha Pustak Scheme ಪ್ರಗತಿಯನ್ನು ಪರಿಶೀಲಿಸಲಾಯಿತು. ಈ ಯೋಜನೆಯ ದೊಡ್ಡ ಗುರಿ ದೇಶದ ಎಲ್ಲಾ ಉನ್ನತ ವಿದ್ಯಾಭ್ಯಾಸ ಕೋರ್ಸ್ಗಳನ್ನು ಡಿಜಿಟಲ್ ರೂಪದಲ್ಲಿ ಇಪ್ಪತ್ತೆರಡು ಅನುಮೋದಿತ ಭಾರತೀಯ ಭಾಷೆಗಳಲ್ಲಿ ಲಭ್ಯವಾಗುವಂತೆ ಮಾಡುವುದು. ಎರಡು ಸಾವಿರ ಇಪ್ಪತ್ತೆಂಟರೊಳಗೆ ವೈದ್ಯಕೀಯದಿಂದ ಇಂಜಿನಿಯರಿಂಗ್ ತನಕ, ಕಾನೂನಿನಿಂದ ವಿಜ್ಞಾನ ತನಕ ಎಲ್ಲ ಪಠ್ಯಪುಸ್ತಕಗಳು ವಿದ್ಯಾರ್ಥಿಗಳ ಭಾಷೆಯಲ್ಲೇ ಲಭ್ಯವಾಗಲಿವೆ. ಇದು ಆಂಗ್ಲದ ಮೇಲಿನ ಅವಲಂಬನೆ ಕಡಿಮೆ ಮಾಡುತ್ತದೆ ಮತ್ತು ಕನ್ನಡ ಸೇರಿದಂತೆ ಎಲ್ಲಾ ಭಾಷೆಗಳಲ್ಲಿ ಕಲಿಕೆಯ ದಾರಿಯನ್ನು ತೆರೆಯುತ್ತದೆ. ಸರ್ಕಾರ, ವಿಶ್ವವಿದ್ಯಾಲಯಗಳು ಮತ್ತು ಸಮಾಜ ಸೇರಿ ಹೋಲ್ ಆಫ್ ಗವರ್ಮೆಂಟ್ ಮತ್ತು ಹೋಲ್ ಆಫ್ ಸೊಸೈಟಿ ಮಾದರಿಯಲ್ಲಿ ಇದು ಜಾರಿಯಾಗುತ್ತಿದೆ. ಈ ಯೋಜನೆ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಭಾಷಾ ಭೇದವಿಲ್ಲದೆ ಉನ್ನತ ಶಿಕ್ಷಣವನ್ನು ಸುಲಭಗೊಳಿಸುವ ಐತಿಹಾಸಿಕ ಹೆಜ್ಜೆ.
ಗನ್ ಬಿಟ್ಟು ಜೀವನಕ್ಕೆ ವಾಪಸ್. ಬಿಜಾಪುರದಲ್ಲಿ ಐವತ್ತೊಂದು ಮಾವೋವಾದಿಗಳ ಶರಣಾಗತಿ. ಛತ್ತೀಸಗಢದ ಬಿಜಾಪುರ ಜಿಲ್ಲೆಯಲ್ಲಿ ಸಿಪಿಐ ಮಾವೋವಾದಿ ಸಂಘಟನೆಯ ಐವತ್ತೊಂದು ಮಂದಿ ಕಾರ್ಯಕರ್ತರು, ಅದರಲ್ಲಿ ಒಂಬತ್ತು ಮಹಿಳೆಯರು ಸೇರಿ ಶಸ್ತ್ರ ಬಿಟ್ಟು ಸರ್ಕಾರದ ಮುಂದೆ ಶರಣಾಗಿದ್ದಾರೆ. ಇವರಲ್ಲಿ ಇಪ್ಪತ್ತು ಮಂದಿಗೆ ಒಟ್ಟು ಅರವತ್ತಾರು ಲಕ್ಷ ಬಹುಮಾನ ಘೋಷಿತವಾಗಿತ್ತು ಎಂದು ಪೊಲೀಸರು ತಿಳಿಸಿದ್ದಾರೆ. ಪೊಲೀಸ್ ಸೂಪರಿಂಟೆಂಡೆಂಟ್ ಜಿತೇಂದ್ರ ಯಾದವ್ ಪ್ರಕಾರ, ಮಾವೋವಾದದ ಖಾಲಿ ತತ್ವದ ಮೇಲೆ ನಂಬಿಕೆ ಕಳೆದುಕೊಂಡು ಸರ್ಕಾರದ ಅಭಿವೃದ್ಧಿ ಯೋಜನೆ ಮತ್ತು ಪುನರ್ವಸತಿ ನೀತಿ ನೋಡಿದ ಬಳಿಕ ಅವರು ಮುಖ್ಯವಾಹಿನಿಗೆ ವಾಪಸ್ ಬರುವ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇದು ಬಸ್ತರ್ ರೇಂಜ್ ಪೊಲೀಸ್ಗಳ ಪೂನಾ ಮಾರ್ಗನ್ ಪುನರ್ಸಮಾವೇಶದ ಮೂಲಕ ಪುನರ್ವಸತಿ ಯೋಜನೆಯ ಮತ್ತೊಂದು ದೊಡ್ಡ ಯಶಸ್ಸು. ಶರಣಾದವರಲ್ಲಿ ಐದು ಪಿಎಲ್ಜಿಎ ಬ್ಯಾಟಾಲಿಯನ್ ಸದಸ್ಯರು, ಏಳು ಪ್ರದೇಶ ಸಮಿತಿ ಪ್ಲಟೂನ್ ಸದಸ್ಯರು, ಮೂರು ಲಾಸ್ ತಂಡದವರು, ಒಂದು ಮಿಲಿಷಿಯಾ ಪ್ಲಟೂನ್ ಕಮಾಂಡರ್, ಹದಿನಾಲ್ಕು ಮಿಲಿಷಿಯಾ ಸದಸ್ಯರು. ಉಳಿದವರು ಕಿರಿಯ ಮಟ್ಟದ ಕಾಡ್ರೆ. ಮುಖ್ಯಮಂತ್ರಿಯಾಗಿರುವ ವಿಷ್ಣುದೇವ್ ಸಾಯಿ ಅವರು ಹಿಂಸೆ ಬಿಡುವುದು ದೇಶದಲ್ಲಿ ಎಡಪಂಥೀಯ ಅತಿರೇಕದ ಕುಸಿತಕ್ಕೆ ಸಾಕ್ಷಿ ಎಂದಿದ್ದಾರೆ. ಅಕ್ಟೋಬರ್ ತಿಂಗಳಲ್ಲೇ ಬಸ್ತರ್ ಪ್ರದೇಶದಲ್ಲಿ ನಾನ್ನೂರ ಐವತ್ತು ಮಾವೋವಾದಿಗಳು ಶರಣಾಗಿದ್ದು, ಡಿಸೆಂಬರ್ ಎರಡು ಸಾವಿರ ಇಪ್ಪತ್ಮೂರರಿಂದ ಈಗಾಗಲೇ ಎರಡು ಸಾವಿರ ಇನ್ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಕೈಚಾಚಿದ್ದಾರೆ ಎಂದು ವರದಿಯಾಗಿದೆ.
ಉತ್ತರಾಖಂಡ್ ಪರೀಕ್ಷಾ ಗೇಟ್ ಈಗ ಸಿಬಿಐ ಪ್ರವೇಶ. ಉತ್ತರಾಖಂಡ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿನ ಪೇಪರ್ ಲೀಕ್ ದೊಡ್ಡ ಹಗರಣಕ್ಕೆ ಇದೀಗ ಸಿಬಿಐ ತನಿಖೆ ಆರಂಭ. ಸೆಪ್ಟೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡರಂದು ನಡೆದ ನೇಮಕಾತಿ ಪರೀಕ್ಷೆಯ ಪ್ರಶ್ನೆಪತ್ರಿಕೆಗಳನ್ನು ಮುಂಚಿತವಾಗಿ ಕದ್ದು ಲಕ್ಷಾಂತರ ರೂಪಾಯಿಗಾಗಿ ಆಯ್ದ ಅಭ್ಯರ್ಥಿಗಳಿಗೆ ಮಾರಾಟ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಹೊರಬಿದ್ದಿದೆ. ರಾಯಿಪುರ ಪೊಲೀಸ್ ಠಾಣೆಯಲ್ಲಿ ಮೊದಲು ಎಫ್ಐಆರ್ ದಾಖಲಾಗಿತ್ತು. ಪ್ರಾಥಮಿಕ ತನಿಖೆಯಲ್ಲಿ ನೇಮಕಾತಿ ವ್ಯವಸ್ಥೆಯೊಳಗಿನ ಕೆಲ ಅಧಿಕಾರಿಗಳು ಹೊರಗಿನವರಿಗೆ ಕೈಜೋಡಿಸಿ ಪ್ರಶ್ನೆ ಪತ್ರಿಕೆಗಳನ್ನು ಐದು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಮಾರಾಟ ಮಾಡಿದ ಪತ್ತೆ. ಮುಖ್ಯ ಆರೋಪಿ ಸಹಾಯಕ ಪ್ರಾಧ್ಯಾಪಕಿ ಸುಮನ್ ಅವರ ಕುಟುಂಬದ ಕೆಲ ಸದಸ್ಯರು ಮತ್ತು ಇನ್ನೂ ಅನೇಕ ಅಪರಿಚಿತ ಸರ್ಕಾರಿ ಸಿಬ್ಬಂದಿ. ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲೂ ಯುಕೆಎಸ್ಎಸ್ಸಿ ಮತ್ತು ಯುಕೆಪಿಎಸ್ಸಿ ಪರೀಕ್ಷೆಗಳಲ್ಲೂ ಇದೇ ರೀತಿಯ ಪೇಪರ್ ಲೀಕ್, ಲಂಚ ಮತ್ತು ಭ್ರಷ್ಟಾಚಾರದಿಂದ ರಾಜ್ಯವೇ ಗದ್ದಲಗೊಂಡಿತ್ತು. ಲಕ್ಷಾಂತರ ವಿದ್ಯಾರ್ಥಿಗಳು ಮರುಪರೀಕ್ಷೆ ಮತ್ತು ಪಾರದರ್ಶಕತೆಗಾಗಿ ಬೀದಿಗೆ ಬಂದಿದ್ದರು. ಇದರ ನಂತರ ಸರ್ಕಾರ ತುರ್ತು ಕ್ರಮವಾಗಿ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಕಠಿಣ ಶಿಕ್ಷೆಯೊಂದಿಗೆ ಅನ್ಫೇರ್ ಮೀನ್ಸ್ ಪ್ರಿವೆನ್ಷನ್ ಆಕ್ಟ್ ತರಲಾಯಿತು. ಆದರೂ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಜಾಲ ಇನ್ನೂ ಸಕ್ರಿಯವಾಗಿದ್ದು, ಸಂಪೂರ್ಣ ನಂಟನ್ನು ಪತ್ತೆಹಚ್ಚಲು ಈಗ ಸಿಬಿಐ ತನಿಖೆಗೆ ದೊಡ್ಡ ಜವಾಬ್ದಾರಿಯಾಗಿದೆ ಎಂದು ವರದಿಯಾಗಿದೆ.
ಇಂತಹ ಮತ್ತಷ್ಟು ತಾಜಾ ಅಪ್ಡೇಟ್ಗಳಿಗಾಗಿ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಒತ್ತುವುದನ್ನು ಮಾತ್ರ ಮರಿಬೇಡಿ.